ನಾನು ಆ್ಯಕ್ಚುಲಿ ಲವ್ ಮೊಕ್ಟೆಲ್ ಮಾಡಿದಾಗ ರಿಲೀಸ್ ಆದಮೇಲೆ ಕೋವಿಡ್ ಟೈಮಲ್ಲಿ ಚಂದನ್ ಫೋನ್ ಮಾಡಿತ್ತು ಒಂದು ಮುಕ್ಕಾಲು ಗಂಟೆನ ಒನ್ ಅವರ್ ಮಾತಾಡಿದ ಮಗ ಫಿಲಮ್ ಹಂಗಿದೆ ಸಖತ್ ಸಖತ್ತಾಗಿ ಮಾಡಿದೆ ಮಗ ಯಾಕಂದರೆ ಎಲ್ಲ ಆರ್ಟಿಸ್ಟ್ ಒಂದು ಇದರಲ್ಲಿ ಇರ್ತೀವಿ ಯಾರು ಯಾವುದು ಸಿಗ್ತಾಯಿಲ್ಲ ನಮಗೆ ನಾವೇ ಮಾಡ್ಕೋಬೇಕು ಅನ್ನೋದೊಂದು ಇರುತ್ತಲ್ಲ ಕರೆಕ್ಟಾಗಿ ಮಾಡಿದೆ ಮಗ ನೀನು ಹಂಗೆ ಹಿಂಗೆ ಅದೆಲ್ಲ ಹಂಗೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ದ ಆಗ ಸೊ ಒಂದು ಮೂರು ನಾಲ್ಕು ವರ್ಷ ಆದ ಲಾಸ್ಟ್ ಇಯರ್ ಏನೋ ನಾನು ಮಾ ಬರಿತಾ ಇದ್ದೀನಿ ಅಂತಂದ ನನಗೆ ಖುಷಿ ಆಯ್ತು ಇಲ್ಲ ಮಾಡು ಬಟ್ ಬಜೆಟ್ ಕಂಟ್ರೋಲಲ್ಲಿ ಮಾಡ್ಕೊ ಮಾಡು ನೀನು ನಿನಗೇನು ಅನ್ಸುತ್ತೆ ಮಾಡ್ಕೊಂಡು ಹೋಗು ಅಂತ ನಾನು ಹೇಳಿದ್ದೆ ಸೊ ಅದನ್ನು ಅದಾದಮೇಲೆ ಅವನೇನು ಅಂದರೆ ಸಿನಿಮಾ ಮುಗಿಸಿದ್ದಾನೆ ಸೊ ನನಗೆ ನಮ್ಮ ಸೇಮ್ ಮ್ಯೂಸಿಕ್ ಡೈರೆಕ್ಟ್ರು ಲವ್ ಮಕ್ ಟೆಲ್ಟುದೋ ನಕುಲ್ ಅಭಯಂಕರ್ ಮೈ ಮಾಡಿದ್ದೆ ಇವ್ರದ್ದು ಮ್ಯೂಸಿಕ್ ಡೈರೆಕ್ಟ್ರು ಸೊ ನಾನು ಅಲ್ಲೇ ಅಪ್ಡೇಟ್ ತಿಳ್ಕೋತಾ ಇದ್ದೆ ಹೆಂಗೆ ಮಾಡಿದ್ದಾನೆ ಹೆಂಗೆ ಹೆಂಗೆ ಬಂದಿದೆ ಆ ಲೆಂತ್ ಹೆಂಗಿದೆ ಎಲ್ಲಿ ಏನಾರು ಬೋರ್ ಆಗ್ತಿದೆಯಾ ಪ್ರತಿಯೊಂದು ಕೇಳಿಕೊಂಡು ಅವ್ನಿಗೆ ನನ್ನ ಅವ್ನಿಗೆ ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಮಾತಾಡ್ತಾ ಇದ್ವಿ ಸೊ ಐ ಥಿಂಕ್ ಭಾಳ ಆಯ್ತು ಮುಗಿಸಿ ರಿಲೀಸ್ ಅಂತಕ್ಕೆ ತೊಗೊಂಡ್ಬರ್ತಾರೆ ಅದು ಪ್ಲಸ್ ಒಂದು ಸಿನಿಮಾ ಎಸ್ಪೆಷಲಿ ಒಬ್ರು ಆ್ಯಕ್ಟ್ರ್ ಮಾಡೋದು ಈಗ ಕವಿತಾ ಅವರು ಸೇರಿ ಇವ್ರಿಬ್ಬರು ಸೇರ್ ಮಾಡಿದ್ದಾರೆ ಯಾಕಂದರೆ ನಾವು ನಾನು ಮಿಲನ ಸೇರ್ ಮಾಡಿದಂಥ ಚಿತ್ರ ಅದು ಸೊ ನಮಗೆ ಗೊತ್ತು ಅದರ ಸ್ಟ್ರಗಲ್ಸ್ ಏನಿರುತ್ತೆ ಎಷ್ಟು ಎಫರ್ಟ್ ಹೋಗುತ್ತೆ ಒಂದು ಸಿನಿಮಾ ಮಾಡೋದಕ್ಕೆ ಅಥವಾ ಒಂದು ಬರವಣಿಗೆಯಲ್ಲಾಗ್ಬೋದು ಒಂದು ಅದನ್ನು ಸೆಟ್ಟಿಗೆ ತ ಸೆಟ್ಟಲ್ಲಿ ಬಂದು ಮತ್ತು ಕಂಪ್ಲೀಟ್ ದುಡ್ಡು ಹಂಚ್ಕೊಂಬಂದಾಗಿ ಅಥವಾ ಲೊಕೇಶನ್ ನೋಡೋದು ಸೊ ಅದೆಲ್ಲ ಒಂದು ಜರ್ನಿ ಅದು ಸೊ ಅದೊಂದು ಬ್ಯೂಟಿಫುಲ್ ಜರ್ನಿ ಅವಾಗ ಮಾಡೋವಾಗ ಎಲ್ಲಿ ಹೋಗ್ತಿದೀವಿ ಏನಕ್ಕೆ ಮಾಡ್ತಿದ್ದೀವಿ ಹೆಂಗೆ ಮಾಡ್ತಾ ಇದ್ದೀವಿ ಏನಕ್ಕೆ ಗೊತ್ತಿರಲಿಲ್ಲ ಸುಮ್ಮನೆ ಒಂದು ಧೈರ್ಯದಲ್ಲಿ ನುಗ್ಗಿದ್ದು ಸೊ ಒಂದು ಆನೆಸ್ಟಿ ಒಂದೊಂದು ಹಾನೆಸ್ಟ್ ಎಫರ್ಟಲ್ಲಿ ಒಂದು ಸಿನಿಮಾ ಮಾಡಿದ್ರೆ ಸಕ್ಸಸ್ ಖಂಡಿತವಾಗ್ಲೂ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಇಟ್ಕೊಂಡಿರೋ ನಾನು ಸೊ ಚಂದನ್ ಆಲ್ ದಿ ಬೆಸ್ಟ್ ಮಗ ಒಳ್ಳೇದಾಗಲಿ ಸಾಧು ಸರ್ ಹೇಳಿದ್ ಕೇಳಿ ಏನಕ್ಕೆ ಅವ್ರು ಸುಮ್ಮನೆ ಸುಮ್ಮನೆ ಹೇಳಲ್ಲ ಹಂಗೆಲ್ಲ ಫಸ್ಟ್ ಆಫ್ ಆಲ್ ಪ್ರೋಗ್ರಾಮ್ಗಳಿಗೆ ಬರಲ್ಲ ಶೂಟಿಂಗ್ ಬರೋದೇ ಕಷ್ಟ ಹೇಳ್ಕೊಂಬರೋದು ಸೊ ಪ್ರೋಗ್ರಾಮ್ ಬಂದಿದ್ದಾರೆ ಅಂದರೆ ಡೆಫಿನೆಟ್ಲಿ ಸಾಧು ಸರ್ ತುಂಬ ಇಷ್ಟ ಆಗಿರುತ್ತೆ ಅಂತ ನಾಟಿದೆ ಇದೆ ಸರ್ ಸರ್ಗೆ ಆಮೇಲೆ ಬೇಗ ಬೇರೆ ಬಂದಿದ್ದಾರೆ ಫಸ್ಟೇ ಬಂದು ಕೂತಿದ್ದಾರಲ್ಲ ಅದು ನೋಡಿ ಇಲ್ಲ ಇಲ್ಲ ಮೋಸ್ಟ್ಲಿ ಸೊ ಅವರು ಅಷ್ಟೇ ಹೇಳಿದ್ದಾರೆ ಅಂದರೆ ಚಂದನ್ ಡೆಫಿನೆಟ್ಲಿ ನಾನು ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಚಂದನ್ ಏನು ಕೆಲಸ ಮಾಡಿದ್ದೀನಿ ಎಷ್ಟು ಹೆಂಗೆ ಸಿನಿಮಾ ಮಾಡಿದ್ದೇನೆ ಅಂತ ನೋಡೋದಕ್ಕೆ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ಆ್ಯಂಡ್ ನಾನು ಸಿನಿಮಾ ಸಾಂಗ್ ನೋಡಿಲ್ಲ ಬರೀ ಅದೊಂದು ಕ್ಲಿಪ್ ನೋಡಿ ಅಷ್ಟೇ ಸೊ ಮತ್ತೆ ಆಗ್ಬೋದೆ ನಾವು ಆಮೇಲೆ ಸೊ ನೋಡ್ತೀನಿ ಸೊ ಆಲ್ ದ ಬೆಸ್ಟ್ ಮಗ ಆ್ಯಂಡ್ ಡೆಫಿನೆಟ್ಲಿ ರಿಲೀಸ್ಗೆ ಮುಂಚೆಯೇ ಒಂದು ಸಲ ಸಿನ್ಮಾ ನೋಡೋಣ ಅಂತ ಮಾತಾಡ್ತಿದ್ವಿ ಸೊ ಶೀಘ್ರದಲ್ಲೇ ನೋಡ್ತೀನಿ ಆ ಸಿನ್ಮಾನ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ಮಗ